ನಮಸ್ಕಾರ, ಇದು GBH63Updates YouTube channel. ನಾನು ಇವತ್ತು ಹೊಸದಾಗಿ ಅಡಿಗೆ ಕಾರ್ಯಕ್ರಮವನ್ನು ನಿಮಗೆ ತಿಳಿಸ್ಬೇಕಂತ ಬಂದಿದ್ದೇನೆ. ಇವತ್ತು ದಿಢೀರ್ ಉಪ್ಪಿಟ್ಟು ಮಾಡುವುದು ಹೇಗೆ ಅನ್ನೋದನ್ನು ನಾನಿಲ್ಲೇ ತಿಳಿಸ್ಕೊಡ್ತಾ ಇದ್ದೇನೆ. ದಿಢೀರ್ ಉಪ್ಪಿಟ್ಟು ಅಂದ್ರೆ ಬ್ಯಾಚುಲರ್ಸ್ ಉಪ್ಪಿಟ್ಟು ಅಂತ ಕರೀತಾರೆ ಇದನ್ನ. ದಯವಿಟ್ಟು ಇದನ್ನು ನೋಡಿ.
ಬನ್ನಿ, ಇವಾಗ ಯಾವ ಯಾವ ಸಾಮಗ್ರಿಗಳು ಬೇಕು ಅಂತ ನಾವೀಗ ನೋಡೋಣ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ. ತರಕಾರಿಗಳು ನಾವು ನೋಡೋದಾದರೆ ಆಲೂಗೆಡ್ಡೆ, ಕ್ಯಾರೆಟ್, ಜಜ್ಜಿರುವ ಬೆಳ್ಳುಳ್ಳಿ, ಬೀನ್ಸ್, ಲಾಸ್ಟ್ಗೆ ಹಾಕೊಳ್ಳೋಕ್ಕೆ ಅರ್ಧ ನಿಂಬೆಹಣ್ಣು, 100 ml ಎಣ್ಣೆ ಹಾಗೂ ಈ ಲೋಟದಲ್ಲಿರುವ 1.5 ಕಪ್ನಷ್ಟು ಬನ್ಸಿ ರವೆ, ಅದು ಡ್ರೈ ರೋಸ್ಟ್ ಮಾಡಿರುವ ಬನ್ಸಿ ರವೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟೆಪ್ ನಂಬರ್ 1, ಸ್ಟವ್ ಆನ್ ಮಾಡುವುದು. ಅದಕ್ಕೆ ನಾವು ತೆಗೆದಿರುವ 100 ml ಎಣ್ಣೆ ಹಾಕುವುದು. ಇವಾಗ ಎಣ್ಣೆ ಕಾದ ನಂತರ ಮೊದಲು ನಾವು ಕಡಲೆಬೇಳೆ ಹಾಕೊಳ್ಳೋಣ. ಯಾಕಂದರೆ ಕಡಲೆಬೇಳೆ ಬೇಯೋದು ಸ್ವಲ್ಪ ತಡ ಆಗುತ್ತೆ, ಹಾಗಾಗಿ ನಾವು ಕಡಲೆಬೇಳೆ ಹಾಕೋಣ. ಈಗ ನೀವು ನೋಡ್ಬೋದು, ನಾನು ಅವಾಗಲೇ ಏನು ಕಡಲೆಬೇಳೆ ಹಾಕಿದೆ ಅದು ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇಷ್ಟ ಆದರೆ ಸಾಕು, ತೀರಾ ಇನ್ನೂ ಜಾಸ್ತಿ ಇದಾದರೆ ಒಂಥರ ಫುಲ್ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ನಾವು ಮುಂದಿನ ಪ್ರೊಸೀಜರ್ಗೆ ಹೋಗೋಣ. ಇವಾಗ ಸಾಸಿವೆ ಹಾಗೂ ಜೀರಿಗೆನ ಹಾಕೊಳ್ಳೋಣ. ಜೀರಿಗೆ ಸ್ವಲ್ಪ ಫ್ರೈ ಆದ ನಂತರ ನಾವು ಏನು ತಗೊಂಡಿದ್ವಲ್ಲ ಇದು ಕರಿಬೇವಿನ ಸೊಪ್ಪು, ಅದನ್ನ ಸ್ವಲ್ಪ ಚೂಟಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ ಕರಿಬೇವಿನ ಸೊಪ್ಪಿನ ಫ್ಲೇವರು ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಸೊಪ್ಪು ಫ್ರೈ ಆದ ನಂತರ ತರಕಾರಿನ ಹಾಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ಚಿಕ್ಕ ಸೈಜಿನ 2 ಈರುಳ್ಳಿನ ನಾನು ಹೆಚ್ಚಿದ್ದೀನಿ, ಅದನ್ನು ಬನ್ನಿ ಹಾಕೊಳ್ಳೋಣ. ಹಾಗೆ 7ರಿಂದ 8 ಹಸಿಮೆಣಸಿನ್ಕಾಯಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ, ಬನ್ನಿ ಅದನ್ನು ಹಾಕೋಣ.
ಚೆನ್ನಾಗಿ ಫ್ರೈ ಆಗೋ ತನಕ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತರಕಾರಿ ಫ್ರೈ ಆದ ನಂತರ, ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಫ್ರೈ ಆದ ನಂತರ ಜಜ್ಜಿರುವ ಬೆಳ್ಳುಳ್ಳಿನ ನಾವಿಲ್ಲಿ ಹಾಕೊಳ್ಳೋಣ. ನಾನಿಲ್ಲಿ ತಗೊಂಡಿರೋದು 4ರಿಂದ 5 ಚಿಕ್ಕ ಸೈಜಿನ ನಾಟಿ ಬೆಳ್ಳುಳ್ಳಿ. ಇದನ್ನ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಫ್ರೈ ಆದ ನಂತರ ಕ್ಯಾರೆಟ್, ಆಲೂಗೆಡ್ಡೆ ಹಾಗೂ ಬೀನ್ಸನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಇದನ್ನ ಜಾಸ್ತಿ ಏನು ತಗೊಂಡಿಲ್ಲ ಸ್ನೇಹಿತರೆ, ತಗೊಂಡಿರೋದು ಕೇವಲ 1 ಆಲೂಗೆಡ್ಡೆ, 1 ಕ್ಯಾರೆಟ್ ಹಾಗೂ 6ರಿಂದ 7 ಬೀನ್ಸ್. ಸೊ ಸ್ನೇಹಿತರೆ, ಇವಾಗ ತರಕಾರಿ ಎಲ್ಲ ಬೆಂದಿದೆ. ನಾವು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ತರಕಾರಿಗೆ ನೀರಾಕಿ ಆಮೇಲೆ ರವೆ ಹಾಕೋ ಬದಲು ಈ ಒಗ್ಗರಣೆಗೆ ನಾವು ರವೆ ಹಾಕಿದ್ರೆ ಟೇಸ್ಟ್ ಇನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಬನ್ನಿ, ಇವಾಗ ನಾವೇನ್ ಇವಾಗ 1.5 ಲೋಟ ತಗೊಂಡಿದೀವಿ ಬನ್ಸಿ ರವೆನ, ಅದನ್ನ ಈ ಒಗ್ಗರಣೆಗೆ ಹಾಕೊಳ್ಳೋಣ. ಇದನ್ನ ಈ ಒಗ್ಗರಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ತರ ನಾವು ಚೆನ್ನಾಗಿ ಒಂಚೂರು ಕೈ ಆಡಿಸ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ, ಆಮೇಲೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಇವತ್ತು ಈ ಪ್ರೊಸೀಜರಲ್ಲಿ ಮಾಡ್ತಾ ಇದ್ದೀನಿ. ನಾನು ಬಂದು GBH63Updates channel, ನಮ್ಮ GB Haveri ಅವರು ಇದ್ದಾರಲ್ಲ, ಅವರ ಚಿಕ್ಕ ಮಗ ನಾನು. ಸೊ ಹಂಗಾಗಿ ಇವತ್ತು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ದಯವಿಟ್ಟು ನೀವು ಮಾಡ್ಕೊಂಡು ತಿಂದು ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಹೆಂಗಿತ್ತು ಅಂತ ಹೇಳಿ. ಸ್ನೇಹಿತರೆ, ನೀವು ಇವಾಗ ನೋಡ್ಬೋದು, ನಾನು ಒಗ್ಗರಣೆಗೆ ಬನ್ಸಿ ರವೆನ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಾಗೆ ಸೈಡಲ್ಲೂ ಕೂಡ ನಾವು ಯಾವ ಲೋಟದಲ್ಲಿ ನಾವು ರವೆ ತಗೊಂಡಿರ್ತೀವೋ ಅದರ 3ರಷ್ಟು, ಅಂದರೆ ನಾನಿವಾಗ 1.5 ಲೋಟ ಅಷ್ಟು ನಾನು ರವೆ ತಗೊಂಡಿದ್ದೀನಿ. ಇಲ್ಲಿ ಇದು 3ರಷ್ಟು ಅಂದರೆ 4.5 ಲೋಟದಷ್ಟು ಇಲ್ಲಿ ನೀರು ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕಾದ್ಮೇಲೆ ಈ ಒಗ್ಗರಣೆಗೆ ನಾನು ಹಾಕ್ತೀನಿ. ಸೊ ಸ್ನೇಹಿತರೆ, ಇವಾಗ ನೀವು ನೋಡ್ಬೋದು, ನಾವು ರವೆ ಹಾಕಿರುವ ಇವಾಗ ಒಗ್ಗರಣೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಹಾಗೂ ನಾವು ಸೈಡಲ್ಲಿ ಇಟ್ಕೊಂಡಿರೋ 4.5 ಕಪ್ಪಷ್ಟು ನೀರು ಅದು ಕೂಡ ಚೆನ್ನಾಗಿ ಕುದ್ದಿದೆ. ಇವಾಗ ಈ ನೀರನ್ನ ಈ ಒಗ್ಗರಣೆಗೆ ನಾವು ಹಾಕೊಂಡು ಇಮ್ಮಿಡಿಯೇಟ್ ಆಗಿ ಉಪ್ಪನ್ನ ಹಾಕೊಳ್ಳೋಣ ಬನ್ನಿ.
ಸೊ ಸ್ನೇಹಿತರೆ, ಇವಾಗ ನಾನು ಕಲ್ಲುಪ್ಪು ಹಾಕೊತಾ ಇದ್ದೀನಿ, ಅಂದರೆ the crystal salt. ಯಾಕಂದರೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ, ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನೀವು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಸೊ ಸ್ನೇಹಿತರೆ, ನಾವು ರೆಗ್ಯುಲರ್ ಆಗಿ ಈ ಥರ ನಾವು ಕಲಿಸ್ಕೊತಾ ಇರಬೇಕು, ಇಲ್ಲ ಅಂದರೆ ಫುಲ್ ಗಂಟಾಗ್ಬಿಡುತ್ತೆ. ಸೊ ಹಂಗಾಗಿ ಈ ಕೈ ಆಡಿಸ್ಕೊತಾ ಇರಿ. ಸೊ ಸ್ನೇಹಿತರೆ, ಇವಾಗ ನಾನು ಚೆನ್ನಾಗಿ ಇವಾಗ ಕೈ ಆಡಿಸಿದ್ದೀನಿ. ಆಮೇಲೆ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಹೊತ್ತು ನಾವು ಇದನ್ನು ಮುಚ್ಚೋಣ. ಸೊ ಸ್ನೇಹಿತರೆ, ನಾವು ಮೇಲ್ಗಡೆ ನಾವು ಕ್ಲೋಸ್ ಮಾಡಿದ ನಂತರ ಅವಾಗ ಅವಾಗ ನಾವು ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ. ಸೊ ಹಾಗಾಗಿ ಅವಾಗ ಅವಾಗ ಈ ಥರ ಕೈ ಆಡಿಸ್ಕೊತಾ ಇರಿ. ಸೊ ಸ್ನೇಹಿತರೆ, ಇವಾಗ ನಮ್ಮ ಉಪ್ಪಿಟ್ಟು ಕಂಪ್ಲೀಟ್ ಆಗಿದೆ. ಇವಾಗ ಮೇಲ್ಗಡೆಗೆ ನಾವು ಕೊತ್ತಂಬರಿ ಸೊಪ್ಪನ್ನು ನಾವು ಹಾಕೊಳ್ಳೋಣ. ಹಾಗೂ ನಾವು ಸ್ಟಾರ್ಟಿಂಗಲ್ಲಿ ನಾವು ಹೆಚ್ಚಿಟ್ಕೊಂಡಿದ್ದಂಥ ಅರ್ಧ ನಿಂಬೆ ಹಣ್ಣು ಕೂಡ ಇವಾಗ ನಾವು ಇದಕ್ಕೆ ಹಿಂಡ್ಕೊಳ್ಳೋಣ. ಈ ಥರ ಹಿಂಡ್ಕೊಂಡು ಒಂದ್ಸಲ ನಾವು ಸ್ಪೂನಲ್ಲಿ ಕೈ ಆಡಿಸ್ಕೊಳ್ಳೋಣ. ನಾವು ಇದನ್ನ ಮಾಡ್ಬೇಕಾದ್ರೆ ನಾವು ಇದನ್ನ ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡಿರ್ಬೇಕು ಸ್ಟವ್ನ, ಅಂದರೆ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು, ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ತುಂಬ ಇದೆ. ಸೊ ಸ್ನೇಹಿತರೆ, ಇವಾಗ ನಮ್ಮ ಬನ್ಸಿ ರವೆ ಉಪ್ಪಿಟ್ಟು ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋ ಸಮಯ.
ಸ್ನೇಹಿತರೆ, ಈಗ ಬನ್ಸಿ ರವೆ ಉಪ್ಪಿಟ್ಟು ದಿಢೀರ್ ಮಾಡೋದು ಹೇಗೆ ಅಂತ ತಿಳ್ಕೊಂಡಿದ್ದೀರಾ. ಆದ್ದರಿಂದ ಈ ಉಪ್ಪಿಟ್ಟನ್ನು ನೀವು ತಿಂದು ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಉಪ್ಪಿಟ್ಟು ಅನ್ನೋದನ್ನು ತಾವು ದಯವಿಟ್ಟು ತಿಳಿಸಿ. ಧನ್ಯವಾದಗಳು.